ನಮ್ ಕುಬೇರ ಕಾಲ್ ಕೋಟಿ ಕಾರ್ನ ವಿಡಿಯೋಸ್ ಎಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಓವರ್ ಆಗಿ ಬಿಲ್ಡಪ್ ಕೊಟ್ಬಿಟ್ನೇನೋ ಅಂತ ಅನ್ಕೋತಾ ಇದ್ದೆ. ಆದ್ರೆ ಮಲೆನಾಡಲ್ಲಿ ಸುತ್ತಮುತ್ತ ಬರೀ ಬೆಟ್ಟ ಗುಡ್ಡಗಳೇ ಇರೋಂತ ಜಾಗದಲ್ಲಿ ಈ ಕತ್ಲೆ ಟೈಮಲ್ಲೂ ಕುಬೇರು Tata Curvv ಕಾರ್ ನೋಡಿದ ತಕ್ಷಣ ಜನಗಳು ಪ್ರೀತಿಯಿಂದ ನಮ್ಮನ್ ಮಾತಾಡ್ಸಕ್ಕೆ ಮತ್ತೆ ಕಾರ್ ಫ್ಯೂಚರ್ ಗಳ ಬಗ್ಗೆ ತಿಳ್ಕೊಳಕ್ಕೆ ಎಷ್ಟು ಉತ್ಸವದಿಂದ ಬಂದವ್ರೆ ಅಂತ ನೋಡಿ. ಇದೆಲ್ಲ ನೋಡಿದ್ಮೇಲೆ ನಮ್ಮ ದೇಶದ ಟಾಟಾ ಕಾರ್ಗೆ ನಾನು ಕೊಟ್ಟಿರೋ ಬಿಲ್ಡಪ್ ಅಂತದೇನ್ ಜಾಸ್ತಿ ಆಗ್ಲಿಲ್ಲ ಅಂತ ನನ್ಗನ್ನಿಸ್ತು. ನಿಮ್ಗೆ ಏನ್ ಅನ್ನಿಸ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇಲ್ಲಿ ಸೇರಿರುವಂತ ಆತ್ಮೀಯರಿಗೆಲ್ಲ ಕುಬೇರು ಕಾಲ್ ಕೋಟಿ Tata Curvv ಕಾರ್ ತೋರಿಸಿ ಖುಷಿ ಪಡವ. ಬೆಳಕಲ್ಲಿ ವಿಡಿಯೋ ಮಾಡುವಾಗ್ಲೂ ಮರ್ತು ಮರ್ತು ಹೋಗ್ತಾ ಇದೀನಿ. ಈ ಕತ್ಲಲ್ಲಿ ಒಂಚೂರು ನೆನ್ಸ್ಕೊಂಡು ಏನೇ ಹೇಳ್ಬಿಡ್ತೀನಿ. ಮಿಸ್ ಮಾಡದೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಫೇಸ್ಬುಕ್ ಅಲ್ಲಿ ನೋಡದೆ ಮಿಸ್ ಮಾಡದೆ ಫಾಲೋನು ಮಾಡ್ಕೊಂಬಿಡಿ. ಈ ಮಾತನ್ನ ಪ್ರತಿ ವಿಡಿಯೋದಲ್ಲೂ ನಾನು ಹೇಳಿಲ್ಲ ಅಂದ್ರೆ ನಾನು ಕಂಟೆಂಟ್ ಕ್ರಿಯೇಟರೇ ಅಲ್ಲ. ಅದು ಏನ್ ಮಾಡ್ತೀರಾ, ಬರೀ ವಿಡಿಯೋ ಮಾಡ್ಬೇಕಾದ್ರೆ ಕಂಟೆಂಟ್ ಮೇಲೆ ಅಷ್ಟೇ ಜ್ಞಾನ, ನಮ್ಮ ಬೆಳವಣಿಗೆ ಮೇಲಂತೂ ಬರ್ತಾ ಇಲ್ಲ. ನಿಮ್ಗೆ ನನ್ನ ವಿಡಿಯೋಸ್ಗಳೆಲ್ಲ ಇಷ್ಟ ಆಗ್ತಿತ್ತು ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಲ್ವಾ? Tata Curvv ತೋರಿಸ್ತೀನಿ ಕುಬೇರದು ಅಂತ ಅನ್ಬಿಟ್ಟು ಜಿಪ್ಸಿ ತೋರಿಸ್ತಾ ಇದೆಯಲ್ಲ ಆರ್ವಿ ಅಂತ ನೀವು ಕೇಳ್ಬೋದು. ಈ ಜಿಪ್ಸಿಲೇ ಗವಿ ಬೆಟ್ಟದ ಪೀಕಿಗೆ ಒಂದು ಆಫ್ ರೋಡ್ ಹೋಗಿ ಬಂದ್ವಿ. ಆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ನೀವು ನೋಡ್ಬೋದು. ಯಾರಿಗೆಲ್ಲ ಮಾರುತಿ ಜಿಪ್ಸಿಗಳಿಷ್ಟ ಅವರೆಲ್ಲ ಸಕಲೇಶ್ಪುರದ ಗವಿ ಬೆಟ್ಟದ ಹತ್ರ ಬಂದ್ಬಿಡಿ.
ಎಲ್ಲ ವಿಧ ವಿಧವಾದ ಜಿಪ್ಸಿಗಳಿರ್ತವೆ.
ಇಲ್ಲೇ ಒಳ್ಳೊಳ್ಳೆ ರಗಡಾಗಿರೋ ಒಂದು 8-10 ಆಫ್ ರೋಡ್ ಜಿಪ್ಸಿಗಳಿವೆ, ನೋಡ್ಕೊಂಡು ಹೋಗ್ಬೋದು. ಮತ್ತೆ ಆಫ್ ರೋಡ್ ಅಲ್ಲಿ ಗವಿ ಬೆಟ್ಟಕ್ಕೂ ಹೋಗ್ಬಿಟ್ಟು ಬರ್ಬೋದು.
ಅಲ್ಲಿ ತೋರಿಸ್ತಾ ಇರಿ, ಇಲ್ಲಿ ಯಾಕೆ ತೋರಿಸ್ತೀವಿ?
ಈ ಜಿಪ್ಸಿ, ಜೀಪು ಮತ್ತೆ ತಾರೆಲ್ಲ ಯಾರಿಗೆಲ್ಲ ಇಷ್ಟ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.
ಓಪನ್ ಜಿಪ್ಪು ಎಲ್ಲ.
ನನ್ಗೂ ಭಯಂಕರ ಇಷ್ಟ ಆಯ್ತರ ಓಪನ್ ಜೀಪ್ ಅಲ್ಲೆಲ್ಲ ಇಟ್ಕೋಬೇಕು ಅಂತ. ನಮ್ಮನೇಲಿ ಈ ಜೀಪ್ ನಿಲ್ಸಕ್ ಜಾಗನೂ ಇಲ್ಲ, ನನ್ ಜೋಬಲ್ ಕಾಸು ಇಲ್ಲ.
ಹಾಂ,
ಬಂದಾಗ ನೋಡ್ಕೊಳವ. ಬನ್ನಿ, ನಮ್ಮ ಟಾಟಾ ಕರುನ ನಮ್ಮ ಪ್ರೀತಿಯ ಜನಗಳಿಗೆ ತೋರ್ಸ್ಬಿಡವ.
ಲೈಟ್ ನೋಡಿರಲಿಲ್ಲ.
ಇಲ್ಲ,
ಹೌದೌದು.
ಮಾರ್ಕಿಂಗ್ ಇರ್ಬೇಕು.
ನೋಡಿ, ಹ್ಯಾಂಡ್ ಬ್ರೇಕ್ ಎಲ್ಲ ಆಟೋಮೆಟಿಕ್ಕು ಇದೇ ಇಲ್ಲ, ಹ್ಯಾಂಡ್ ಬ್ರೇಕ್ ಇರಲ್ಲ.
ಆಟೋಮೆಟಿಕ್ ಅದೇ
ಹಾಂ, ಎಲ್ಲ ಅಲ್ಲಿ ಬಟನ್ ಅಲ್ಲಿ ಐತಲ್ಲ, ಹಾಂ ಅದೇ ಹಾಂ ಮುಂದ್ಗಡೆದು, ಹಾಂ ಅದು ಪ್ರೆಸ್ ಮಾಡಿಬಿಟ್ರೆ ಮುಗೀತು.
ಇದು ಇದು ಪಾರ್ಕ್.
ಇದು ವೈರ್ಲೆಸ್ ಚಾರ್ಜರ್ ಇದು.
ಇಲ್ಲಿ ಮೊಬೈಲ್ ಇಟ್ಟರೆ ಆಟೋಮೆಟಿಕ್ ಚಾರ್ಜ್ ಆಯ್ತು.
ಹಾಂ, ಮೊಬೈಲ್ ಇಟ್ಟರೆ ಅದೇ ಚಾರ್ಜ್ ಆಗುತ್ತೆ, ನಮ್ಮ ಮೊಬೈಲೆಲ್ಲ ಇಟ್ಟರೆ. ಹಿಂಗೆ
ಸ್ಕ್ರೀನ್ ನೋಡ್ಬರ್ಲಿ, ಸ್ಕ್ರೀನ್ ನೋಡ್ಬರ್ಲಿ.
ಸ್ಕ್ರೀನ್ ಆನ್ ಮಾಡಿ ಕುಬೇರ್ರೆ, ಸ್ಕ್ರೀನ್ ಫುಲ್ ಓಪನ್ ಆಗುತ್ತೆ.
ಆಟೋಮೆಟಿಕ್ ಅಲ್ಲ.
ಇಲ್ಲ, ಆಟೋಮೆಟಿಕ್ ಅಲ್ಲ ಇದು.
Smart key is out of range. Please check.
ಹಾಂ,
ಅಣ್ಣ, ಕಾಲ ಹಿಂಗೆ ಆಡ್ಸಿದ್ರೆ ಓಪನ್ ಆಗುತ್ತೆ.
ಹೌದೌದೌದು, ಆಡ್ಸಿದ್ರೆ ಓಪನ್ ಆಗುತ್ತೆ.
ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ನೋಡಿ. ಅವರೇ ಅವರೇ ಯೂಟ್ಯೂಬಲ್ಲಿ. ಹಾಂ, ಇವ್ರದ್ದೇ ಒಂದು ವಿಡಿಯೋ ಬಂದಿತ್ತು.
ಕೀ ಬೇಕು, ಕೀ ಕೊಡಿ ಕುಬೇರ್ರೆ.
ಈ ರೋಡಿಗೂ ಸುಮ್ಮನೆ ಆಟೋಮೆಟಿಕ್ ಡ್ರೈವ್ ಆಯ್ತಾ?
ಹಾಂ, ಇಲ್ಲ, ಕೀ ಇರ್ಬೇಕು ನಮ್ಮ ಹತ್ರ. ಹಾಂ,
ಅಲ್ಲ, ಈ ರೋಡಿಗೆಲ್ಲ ಆಟೋಮೆಟಿಕ್ ಡ್ರೈವ್ ಆಯ್ತಾ?
ಇದು ಆಟೋಮೆಟಿಕ್ ಅಂತಂದರೆ ಇದು ಆಟೋಮೆಟಿಕ್ ಗಾಡಿ ಅಲ್ಲ, ಇದು ಗೇರಲ್ಲಿ ಟಾಪ್ ಎಂಡು ಗೇರ್ ಗಾಡೀಲಿ. ಇದರಲ್ಲಿ ಆಟೋಮೆಟಿಕ್ ಪಾರ್ಕಿಂಗ್ ಆ ರೀತಿ ಎಲ್ಲ ಏನಿಲ್ಲ. ಈ ಥರ ರೋಡಲ್ಲಿ ಲೈನ್ ಅಸಿಸ್ಟ್ ಎಲ್ಲ ಮಾಡುತ್ತಲ್ಲ, ಅದೆಲ್ಲ ಮಾಡಲ್ಲ. ಹೈವೇಲಿ ಮಾತ್ರ ಅದೆಲ್ಲ. ಇದೆಲ್ಲ ಹೋಗುತ್ತೆ, ಸ್ಪೀಡ್ ಸೆಟ್ ಮಾಡಿಬಿಟ್ರೆ ಹೋಗ್ತಾ ಇರುತ್ತೆ ಗಾಡಿ. ಇದನ್ನು ಇದಕ್ಕೇನು ಗೇರ್ ಹಾಕ್ಬೇಕು ಅಂತೇನಿಲ್ಲ.
ನೀವು ಆರಾಮಾಗಿ ನಿಮ್ಮ ನಿದ್ದೆ ಮಾಡ್ಬೋದು.
ಹಾಂ,
ಅದೇ ಓಡಿಸ್ಕೊಂಡು ಕರ್ಕೊಂಡು ಹೋಗುತ್ತೆ
ಕರ್ಕೊಂಡು ಹೋಗುತ್ತೆ.
ಇದು.
ಇದು ಬ್ರೇಕ್ ಲೈಟ್ ಅಲ್ವಾ?
ಅಲ್ಲೇ ಎರಡು ಕಡೆನೂ ಇದೆ, ಅಲ್ಲೂ ಇದೆ ಇಲ್ಲೂ ಇದೆ.
ಇಲ್ಲೇ ಲೈಟ್ ಇನ್ನೊಂದ್ಸಲ ಹಾಕಿ ಓಪನ್ ಮಾಡಿ.
ಅಲ್ಲಲ್ಲೇ
ಅಣ್ಣ, ಕ್ಲೋಸ್ ಮಾಡ್ಬೇಕು ಅಂದ್ರೆ ಈ ಕಾಲಲ್ಲೇ ಅಲ್ಲ,
ಕಾಲಲ್ಲಿ ಅಲ್ಲಾಡ್ಸಿದ್ರು ಆಗುತ್ತೆ, ಇಲ್ಲೂ ಆಗುತ್ತೆ, ಇಲ್ಲೂ ಆಗುತ್ತೆ, ಒಳಗಡೆಯಿಂದನೂ ಆಗುತ್ತೆ.
ಕಾಲಲ್ಲಿ ಹಿಂಗೆಲ್ಲ.
ಕಾಲಲ್ಲ ಅಲ್ಲಾಡ್ಸಿ
ಅಷ್ಟೇ ಅಷ್ಟೇ, ಒಂದ್ಸಲ ವಿಡಿಯೋ ಇಟ್ಕೊಳ್ಳ ಕೊಡಿ, ನಿಮ್ಮ ಇಟ್ಕೊತೀನಿ ನಾನು.
ಒಂದ್ಸಲಿ.
ಒಂದ್ಸಲ ಮಾಡ್ಬೇಕಷ್ಟೇ.
ಹಾಂ, ಆಗೋಯ್ತು ಆಗೋಯ್ತು. ಅದು ಯಾರು ಅಲ್ಲಾಡ್ಸಕ್ಕೆ ಬಂತು ಅಂತ ಗೊತ್ತಿಲ್ಲ, ಕೀ ಹತ್ರ ಇರಬೇಕು. ಹಾಗೆ ಎಲ್ಲ ಟಾಟಾ ಪವರು.
ಇದು
ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿ ಚಿನ್ನನ ಕಷ್ಟಕಾಲ ಬಂತು ಅಂತ ಕಾಗೆ ಬಂಗಾರದ ಪ್ರೈಸ್ಗೆ ಮಾರಾಟ ಮಾಡಬೇಡಿ. ಕರ್ನಾಟಕದಾದ್ಯಂತ ನಿಮ್ಮ ಚಿನ್ನನ ನ್ಯಾಯವಾದ ಬೆಲೆಗೆ ಮಾರಾಟ ಮಾಡಬೇಕು ಅಂತಂದ್ರೆ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಯ ಈ ಸಹಾಯವಾಣಿನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಚಿನ್ನಕ್ಕೆ ಸರಿಯಾದ ಮೌಲ್ಯನ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ಕೊಡುತ್ತೆ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀ.
ಲಾಕ್ ಇಲ್ಲೂ ಇಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇಲ್ಲೂ ಆಗುತ್ತೆ.
ಕೀಯಲ್ಲಿ
ಹಾಂ,
ವಾದ್ಯ ಅತ್ಲೆಗೆ ಹಿಂಗೆ ಒಂದ್ಸಲಿ ನೀಟಾಗಿ ಹಿಂಗೆ ಅಂದ್ರೆ ಮತ್ತೆ ನೋಡ್ದ ಸಿಂಪಲ್.
ಅಷ್ಟೇ ನೋಡು, ಸಿಂಪಲ್ಲು. ತುಂಬ ಒಳಗಡೆ ಎಲ್ಲ ಏನು ಹಾಕಂಗಿಲ್ಲ. ಬನ್ನಿ ಕುಬೇರ್ ಹಿಂಗೆ.
ಕೀ ಅಣ್ಣ, ಕೀ ಎಲ್ಲ ನಮ್ಮ ಕಾಲೆಲ್ಲ ಮಾಡಿದ್ ನಾವೀಗ ಕಾಲಲ್ಲಿ ತಾನೇ
ಯಾವುದು ನಿಮ್ಮ ಕಾಲಲ್ಲೇ ಮಾಡಿದ್ದು. ನಾನು ಹತ್ರ ಬಂದಲ್ಲ, ನೀವು ಕಾಲು ಹಾಕಿದ್ದಕ್ಕೂ ಹತ್ರ. ಕೀ ಹತ್ರ ಇರ್ಬೇಕು, ಜೊತೆಗೆ ಇರಬೇಕು, ಇಲ್ಲ ಅಂದ್ರೆ ಆಗಲ್ಲ.
ಬ್ರೇಕ್ ಲೈಟ್ ಇದಲ್ಲ
ಹಾಂ, ಅಲ್ಲಿ ಬ್ರೇಕ್ ಆಗಿದೆಯಲ್ಲ, ಹೋಲ್ಡ್ ಆಗಿದೆ. ಎಲೆಕ್ಟ್ರಾನಿಕ್ ಬೇಕಾ ಬ್ರೇಕ್ ಹಾಕಿಡೋದು. ಹ್ಞೂ
ಫೋನ್ ಮಾಡಿದ್ರಾ?
ಹೇಗೆ ಹಂಗೆ ಇರೋದು ಡಿಸೈನ್ ಅದು.
ಹ್ಞೂ
ಡಿಸೈನ್ ಇಲ್ಲೊಂದು ಡಿಸೈನ್ ಐತೆ. ಇದು ಅಲ್ಲೊಂದು
ಫುಲ್ ಅಲ್ಲಿವರೆಗೂ ಕನೆಕ್ಟ್ ಆಗುತ್ತೆ. ಅದು ಲಾಕ್ ಆಗ್ತು ಅಂದರೆ ಅದು ಇದು ಮಾಡುತ್ತೆ. ಡೋರು ಓಪನ್ ಐತಲ್ಲ, ಇವಾಗ ಆಗಲ್ಲ.
ಮೇಲೆದು ಇದು ಮಿನಿ ಲಂಬರ್ಗಿನಿ ಉರುಸು ತಿರ್ಸ್ಕೊಳ್ರಿ.
ಹಾಂ ಹೌದು, ಉರುಸು ಉರುಸು ಹಾಗೆ.
ಗವಿ ಬೆಟ್ಟದ ತಪ್ಪಲಲ್ಲಿರುವ ಜನಗಳಿಗೆಲ್ಲ ನಮಸ್ಕಾರ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಿಸ್ ಮಾಡದೆ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನಮಸ್ಕಾರ.